ನಾವು ಗೆಲ್ಲಿಸ್ಬೇಕು. ನಮ್ಗೆ ಯಾರ ಮೇಲೂ ಸೇಡು ಹಠ ಇಲ್ಲ. ಆದರೆ ಶಿವಪ್ರಕಾಶ್ ಎಲೆಕ್ಷನನ್ನು ಈ ಮಟ್ಟಕ್ಕೆ ತಗೊಂಡೋಗಿ ತಾಲೂಕನ್ನು ನಾನು ಧೂಳೆಬ್ರಿಸ್ತೀನಿ, ಇವ್ರನ್ನ ಒಂದಾಗಕ್ಕೆ ಬಿಡಲ್ಲ, ಇವ್ರನ್ನ ಏನಾದ್ರು ಮಾಡಿ ನಾಶ ಮಾಡ್ತೀನಿ ಅನ್ನೋ ಶಕ್ತಿನ ನಾವು ಕತ್ತರಿಸದೆ ಹೋದರೆ ರಾಜಕೀಯದಲ್ಲಿ ಭಾಳ ಕೆಟ್ಟದನ್ನ ನೋಡ್ಬೇಕಾಗ್ತದೆ. ಭಾಳ ನಾನು ಬಾಯಿ ಬಿಟ್ಟು ಹೇಳ್ತಾ ಇದ್ದೀನಿ, ಯಾರು ತೆವಲಿಗೆ ನಡೀತು ಈ ಚುನಾವಣೆ ಅನ್ನೋದನ್ನು ನೀವು ಯೋಚನೆ ಮಾಡಬೇಕು. ನಾನು ಅಂದ್ಕೊಂಡಿಲ್ಲ ರಾಜಶೇಖರ್ ಇಷ್ಟು ಹಠ ಮಾಡ್ತಿದ್ರು ಅಂತ, ನಾನು ಖಂಡಿತ ಅಂದ್ಕೊಂಡಿಲ್ಲ. ಅವನ್ನ ಎತ್ಕಟ್ಟಿ ಅವನ ಮನೆ ಹಾಳು ಮಾಡಿ ದುಡ್ಡು ಖರ್ಚು ಮಾಡಿಸಿ ಎಲ್ಲ ಗೊತ್ತಿದ್ದು ಆ ಹುಡುಗನ ತೆಗ್ದಿದ್ದಾರೆ. ನಮ್ಮ ಜೊತೆಗಿದ್ದಾನೆ ಗೊತ್ತು ಅಂದರೆ ಆ ತೆಗೆದರೆ ಯಾರು ಅನ್ನೋದನ್ನ ನೀವು ತಲೆಗೆ ತಗೊಳ್ಳಿ. ಅದೇನು ಯಾರಿಗೆ ಹೇಳಬೇಕಾಗಿಲ್ಲ, ನಿಮಗೆಲ್ಲ ಅರ್ಥ ಆಗುತ್ತೆ. ಆ ಶಕ್ತಿ ಇಲ್ದಂಗೆ ಮಾಡಿಬಿಟ್ರೆ ಅದಕ್ಕೆ ನಾವು ಮುಂದುವರ್ಸ್ಕೊಂಡು ಹೋಗಬೇಕು. ನಾನು ಶಂಕರಣ್ಣನ ಇಲ್ಲಿ ಯಾಕೆ ಕರೆದು ಕೂಟಿಸ್ತೀನಿ ಅಂದರೆ, ಬಹುಶಃ ಪ್ರಕಾಶ್ ನಮ್ಮ ಕಡೆಗೆ ಬರ್ಲಿಕ್ಕೆ ಶಂಕರಣ್ಣ ಮಾಧ್ಯಮ ಆಗಿದ್ರು, ಅವರೇ ಬಂದರು. ಇಲ್ಲ ನಾವೇನಾದ್ರು ಒಂದು ಬಲವಾದ ಗುಂಪು ಆಗಬೇಕು, ಹಿಂಗೇ ಒಬ್ರನ್ನೊಬ್ರು ಒಬ್ರನ್ನೊಬ್ರನ್ನ ಹೋಗ್ತಾ ಹೆಂಗೆ ಸರ್ ಅಂತ. ಬಿಡಪ್ಪ, ನಿನ್ನ ಮೇಲೇ ನೀನು ಶಂಕರಣ್ಣ ಪ್ರಕಾಶ ನಿಂತ್ಕೊಂಡು ಎಲೆಕ್ಷನ್ ಮಾಡಿ ನಾನು ಪ್ರಕಾಶದಿಂದ ದೂರ ಆಗಿರೋದು, ನೀವೇ ರಾಜಿ ಆಗ್ತೀರಂದ್ರೆ ನನಗೇನು ಶಂಕರಣ್ಣ ಆಗೋಣ ಬಿಡ್ರಿ ಅಂತ ನಾನು ಹೇಳಿದ್ದೆ. ನಾವೆಲ್ಲರೂ ಎಲ್ಲರೂ ಈ ಸಣ್ಣ ಪುಟ್ಟ ವ್ಯತ್ಯಾಸಗಳು ಮರಿಬೇಕಪ್ಪ. ಅವ್ರಿಗೂ ಗೊತ್ತಿತ್ತು ಶಿವನಂಜಪ್ಪ ನಿಲ್ಲಕ್ಕಾಗಲ್ಲ ಈ ಚುನಾವಣೆ, ಶಿವನಂಜಪ್ಪ ಆಲ್ಗುಣ ಆಡಳಿತ ಮಂಡಳಿಗೆ ಚುನಾಯಿತನ ಆಗಲಿಲ್ಲ ಅಂದ ಕ್ಷಣವೇ ಅವ್ರಿಗೆ ಅರ್ಹತೆ ಕಷ್ಟ. ಇನ್ನೊಂದು ಕಡೆ ಹೋಗಿ ನಿಲ್ಬೇಕಂದ್ರೆ ಕನಿಷ್ಠ ಒಂದು ವರ್ಷ ಆಗಿರಬೇಕಾಗಿತ್ತು ಅಲ್ಲಿ ಸದಸ್ಯರಾಗಿ. ಆ ಒಂದು ವರ್ಷದವ್ರಿಗೆ ಅವ್ರು ಇಲ್ಲಿ ಚುನಾವಣೆ ನಿಂತವ್ರೆ, ಮಾಡೋಕ್ಕಾಗೋದಿಲ್ಲ. ಅಕಸ್ಮಾತ್ ಆದರೂ ಕಾನೂನು ಪ್ರಕಾರ ಅದು ನಿಲ್ಲೋದಿಲ್ಲ ಅಂತ ಆದರೂ ನಮ್ಮನ್ನು ಹೊಡಿಲೇಬೇಕು, ಗುಂಪು ಮಾಡಲೇಬೇಕು ಅಂತೇಳಿ ಶಿವನಂಜಪ್ಪನವ್ರನ್ನ ಮುಂದಿಟ್ಕೊಂಡು ಇವತ್ತು ಪಾಪ ಆ ಮನುಷ್ಯ ಅಷ್ಟೊಂದು ಚೆನ್ನಾಗಿದ್ದವನ್ನ ನಮ್ಮ ಜೊತೆ ತೆಗ್ದಿದ್ದಾರೆ. ಇಂಥವಕ್ಕೆಲ್ಲ ನಾವು ಬಲಿ ಆಗ್ತಾ ಹೋಗ್ಬಾರ್ದು. ನಾನು ಇವತ್ತು ಕೇಳಿದೆ, ಶಿವನಂಜಪ್ಪನವ್ರು ಹೆಂಗಿದ್ದಾರಪ್ಪ, ಕರೆದಿದ್ರು ಆಗಿತ್ತು ಅಂತೇಳಿ. ಆರೋಗ್ಯ ಚೆನ್ನಾಗಿಲ್ಲ ನನಗೆ ಆತನ ಬಗ್ಗೆ ಭಾಳ ಅನುಕಂಪ ಇದೆ. ಅಷ್ಟೊಂದು ರಾಜಕಾರಣ ಮಾಡುವಷ್ಟು ಪ್ರಬುದ್ಧವಾದ ವ್ಯಕ್ತಿ ಅಲ್ಲ ಆತ. ಅಕಸ್ಮಾತ್ ಕ್ರಮಬದ್ಧವಾಗಿ ಇಷ್ಟೊಂದು ಆಸಕ್ತಿ ತಗೊಂಡು ಕಾರ್ಯಕರ್ತರು ಸಂಘಗಳಲ್ಲಿ ಚುನಾವಣೆಗಳನ್ನ ಮಾಡಿರ್ತೀರ, ಅಲ್ಲಿ ನಮ್ಮ ಡೆಲಿಗೇಷನ್ ಮಾಡ್ತೀರಿ ಅಂತೇಳಿ ಪ್ರಕಾಶ್ ಅವರು ನಾನು ಮೊದಲನೇ ದಿವಸ ಕೂತಾಗಲೇ ನಾನು ಹೇಳಿದೆ 80 ಓಟು ನಾವು ತಗೋಬೋದು ಅಂತ. ನಾನಂತೂ ಅವತ್ತೇ ಅಂದಾಜು ಮಾಡಿದೆ 80 ನಮಗೆ ಬರ್ತವೆ. ಅವಪ್ಪ ಅವ್ರು ಇನ್ನೂ ಒಂದು 10-15 ಜಾಸ್ತಿ ಇಟ್ಕೊಂಡಿದ್ರು, ನನ್ನ ಶಕ್ತಿ ಒಂದಿಷ್ಟಿದೆ ಅಂತ. ಏನೊಂದು 2-3 ಹಾಡಾಗಿದೆ ಅಥವಾ ನಮ್ಮ ಒಂದು 4-5 ಕಡಿಮೆ ಆಗಿರ್ಬೋದು. ಆದರೂ ನಾವು ನಿರೀಕ್ಷೆ ಮಾಡಿದಷ್ಟು ಓಟು ಖಂಡಿತ ಬಂದಿದೆ. ಬೇರೆ ಎಲ್ಲ ಯಾರಾದರೂ ಹೇಳಿ, ನಾನಂತೂ ಅವ್ರಿಗೆ ಸಿದ್ಲಿಂಗಮೂರ್ತಿಲಿದ್ದಾನೆ 25ರಿಂದ 26, 27 ಓಟು ರಾಜಶೇಖರ್ ತಗೋಬೋದು ಕಣಪ್ಪ ಅಂತ ಹೇಳ್ಕೊಂಡು ಬಂದಿದ್ದೆ ನಾನು. ಏನಪ್ಪ ಸುರಾಜ್ ಇವ್ರು ಸ್ವಲ್ಪ ಇಲ್ಲ ಇಲ್ಲ ಒಂದೇ ಸರಿ ಆಗ್ಬಿಡುತ್ತೆ ಅಂತಿದ್ವಿ. ರಾಜಕಾರಣ ಅಷ್ಟೊಂದು ಸುಲಭವಾಗಿ ಆಗಲ್ಲ. ನಾವೇನು ಅಂದ್ಕೊಂಡಿರ್ತೀವಿ, ನಾವು ಯಾವತ್ತೋ ಒಂದು ದಿವಸ ನಮಗೆ ಮನಸ್ಸು.